ಸ್ವಂತ ಮನೆ ತಗೋಬೇಕಾದ್ರೆ ಈ ತಪ್ಪುಗಳನ್ನ ಮಾಡ್ಲೇಬೇಡಿ. ನನ್ನ ಹಿಂದಿನ ವಿಡಿಯೋಗೆ ಒಂದಿಷ್ಟು ಜನ ಡಿಬೇಟ್ ಮಾಡ್ತಾ ಇದ್ರು. ಆದ್ರಿಂದ ಈ ವಿಡಿಯೋನ ಹೆಚ್ಚು ಫ್ಯಾಕ್ಟ್ಸ್, ಹೆಚ್ಚು ಲಾಜಿಕ್ ಅಂಡ್ ಮೋರ್ ಕ್ಲಾರಿಟಿಗೋಸ್ಕರ ತರ್ತಾ ಇದ್ದೀನಿ. ಸ್ವಂತ ಮನೆ ಅಥವಾ ನಿಮ್ಮ ಕನಸಿನ ಮನೆಯನ್ನ ಯಾವಾಗ ತಗೋಬೇಕು ಅನ್ನೋದು ನಿಮ್ಗೆ ಗೊತ್ತಾ? ಒಂದು ಚೆಕ್ ಲಿಸ್ಟ್ ಅನ್ನ ಕೊಡ್ತಾ ಇದ್ದೀನಿ. ಇದು ಓಕೆ, ಎಲ್ಲ ನನಗೆ ಮ್ಯಾಚ್ ಆಗ್ತಾ ಇದೆ ಅಂದಾಗ ನೀವು ಓನ್ ಹೌಸ್ ಅಥವಾ ನಿಮ್ಮ ಕನಸಿನ ಮನೆಯನ್ನ ಪ್ಲಾನ್ ಮಾಡಬಹುದು. ಇಲ್ಲ ಅಂತಂದ್ರೆ ರೆಂಟೆಡ್ ಹೌಸ್ ಅಲ್ಲಿ ಇರೋದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ನೀವು ಫೈನಾನ್ಷಿಯಲಿ ರೆಡಿ ಇದ್ದೀರಾ? ಹಾಗಂದ್ರೆ ಏನು? ಫಸ್ಟ್ ಪಾಯಿಂಟ್, 3ರಿಂದ 5 ವರ್ಷ ನಿಮ್ಗೆ ಸ್ಟೇಬಲ್ ಇನ್ಕಮ್ ಇದೆ ಅಂತ ಅನಿಸ್ತಾ ಇದೆನಾ? Then it is fine. Second point, EMI. ನೀವು ಹೋಮ್ ಲೋನ್ ಏನ್ ತಗೊಂತಾ ಇದ್ದೀರಲ್ಲ, ಅದು ನಿಮ್ಮ ಸ್ಯಾಲ್ರಿ ಅಥವಾ ನಿಮ್ಮ ಇನ್ಕಮ್, ಪ್ರತಿ ತಿಂಗಳು ಇನ್ಕಮ್ ನ 30% ಕ್ರಾಸ್ ಆಗಬಾರ್ದು. Let's say 1 lakh ರೂಪಾಯಿ ನಿಮ್ಗೆ ಇನ್ಕಮ್ ಇದೆ ಪ್ರತಿ ಮಂತ್ ಅಂತಂದ್ರೆ, 30,000 ರೂಪಾಯಿಗಿಂತ ಜಾಸ್ತಿ EMI ನೀವು ಹೋಗಬಾರ್ದು. Third point, 20 to 30% down payment ready ಇಟ್ಕೊಂಡಿದ್ರೆ ಮಾತ್ರ ನೀವು ಮನೆ ತಗೊಳ್ಲಿಕ್ಕೆ ಪ್ಲಾನ್ ಮಾಡಬೇಕು. ಫೋರ್ತ್ ಪಾಯಿಂಟ್, ಬೇರೆ ಯಾವುದೇ ತರದ ಬಿಗ್ ಲೋನ್ಸ್ ಅಥವಾ ಬಿಗ್ ಕಮಿಟ್ಮೆಂಟ್ಸ್ ಇರಬಾರ್ದು. Next point, 12 months emergency fund ready ಇರಬೇಕು. ಅಂದ್ರೆ let's say ತಿಂಗಳಿಗೆ ಒಂದು 50,000 ರೂಪಾಯಿ ನಿಮ್ಗೆ ಖರ್ಚಿದೆ ಅಂತ ಅನ್ಕೋಣ. 50,000 ಇಂಟು 12 ಮಂತ್ಸ್ ನಿಮ್ಮ ಹತ್ರ ಇದೆ ಅಂತಂದ್ರೆ, then you can plan. Very important, the last point, ನೀವು ಎಲ್ಲಿ ಮನೆ ತಗೊಂತಾ ಇದ್ರ ಅಥವಾ ಮನೆ ಕಟ್ತಾ ಇದ್ದೀರಾ, ಅಲ್ಲಿ ಅದೇ ಸಿಟಿಲಿ ನೆಕ್ಸ್ಟ್ 5ರಿಂದ 7 ವರ್ಷ ನೀವು ಅಲ್ಲೇ ಇರ್ತೀರಾ ಅಂತಂದ್ರೆ ಮಾತ್ರ ನೀವು ಪ್ಲಾನ್ ಮಾಡಬೇಕು. ಒಬ್ಬ ಮನುಷ್ಯನಿಗೆ ಲೈಫ್ ಅಲ್ಲಿ ಒಂದ್ಸಲಿ ಆದ್ರೂ ತನ್ನ ಸ್ವಂತ ಮನೆ ಇರಬೇಕು ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಸೆಕ್ಯೂರಿಟಿ, ಐಡೆಂಟಿಟಿ, ಅದು ಬೇರೆ ಲೆವೆಲ್. ಬಟ್ ಮನೆ ತಗೊಳೋದೇ ಇನ್ವೆಸ್ಟ್ಮೆಂಟ್ ಅಂತ ಮಲ್ಟಿಪಲ್ ಟೈಮ್ಸ್ ಅಲ್ಲೇ ಇನ್ವೆಸ್ಟ್ ಮಾಡ್ತಾ ಇರೋದು ಗ್ರೇಟ್ ಐಡಿಯಾ ಅಲ್ಲ. ನೆನಪಿರ್ಲಿ, ನೀವು ಲ್ಯಾಂಡ್ ತಗೊಳ್ಳೋದು ಬೇರೆ, ಮನೆ ಕಟ್ಟಿಸ್ತಾ ಇರೋದೇ ಬೇರೆ. ಲ್ಯಾಂಡ್ಗೆ ಅಪ್ರಿಸಿಯೇಷನ್ ಇದೆ, ಅದೇ ಕಟ್ಟಿಸ್ತಾ ಇರುವಂತಹ ಮನೆ ಡಿಪ್ರಿಷಿಯೇಟ್ ಅಸೆಟ್. ಹಾಗಾದ್ರೆ ಬೇರೆ ಎಲ್ಲಿ ಇನ್ವೆಸ್ಟ್ ಮಾಡ್ಬೋದು? Stocks, gold, silver, plots, PPF, post office, NPS, startups, alternative assets and ನನ್ನ favourite place of investment, SIP, systematic investment plan. ಅದರಲ್ಲೂ ಸ್ಟೆಪ್ ಅಪ್ SIP. ಇದರ ಮೇಲೂ ನಿಮಗೆ ಮನೆ ಮೇಲೆ ಅಷ್ಟೊಂದು ಆಸೆ ಇದ್ರೆ, then you can go for these things. ಯಾವುದು? ಪ್ರೀ ಲಾಂಚ್ ಪ್ರಾಪರ್ಟೀಸ್ ಇರುತ್ತೆ. ಅದು ಮನೆ ಅಥವಾ ಅಪಾರ್ಟ್ಮೆಂಟ್ ಅಥವಾ ಲ್ಯಾಂಡ್ ರೇರಾ ಅಪ್ರೂವ್ಡ್ ಇರಬೇಕು, ಬಿಲ್ಡರ್ ರಿಲಯಬಲ್ ಇರಬೇಕು, ಡಾಕ್ಯುಮೆಂಟ್ಸ್ ಕ್ಲೀನ್ ಇರಬೇಕು, ಏರಿಯಾ ಫ್ಯೂಚರ್ ಪ್ರೂಫ್ ಆಗಿದ್ರೆ, then it's well and good. Smart move ಏನ್ ಹಾಗಾದ್ರೆ? ಸ್ವಂತ ಮನೆ, ಎಸ್, if ಮೇಲೆ ಹೇಳಿರೋ ಚೆಕ್ ಲಿಸ್ಟ್ ನಿಮಗೆ ವರ್ಕೌಟ್ ಆದ್ರೆ. ಅದು ಬಿಟ್ಟು ನಮ್ಮ ಪಕ್ಕದ ಮನೆಯವ್ರನ್ನ ಇಂಪ್ರೆಸ್ ಮಾಡಬೇಕು, ರಿಲೇಟಿವ್ಸ್ ನ ಇಂಪ್ರೆಸ್ ಮಾಡಬೇಕು ಅಂತ ಹೋದ್ರೆ ಲೈಫ್ ಕಷ್ಟ ಆಗತ್ತೆ. ಮನೆ ಕಟ್ಟೋಕೆ ಅಥವಾ ತಗೊಳಕ್ಕೆ ಮನಸ್ಸು ಹೇಳಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಸಪೋರ್ಟ್ ಮಾಡಬೇಕು, ಮ್ಯಾಥ್ಸ್ ಅಗ್ರಿ ಆಗಬೇಕು. ಈ ಕಾನ್ಸೆಪ್ಟ್ ಇಷ್ಟ ಆಯ್ತಾ? ಹಾಗಿದ್ರೆ ಇದನ್ನ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ.